ಶಿವಕಾರ್ಸ ಮುಂದೆ ಒಂದು ವಚನ ಅಂದರು.
ಹೌದು ಹೌದ್ರಿಪ್ಪ.
ಅದು ಏನೇನೋ ಅಂದರು, ಏನೋ ಕಾಗಿ ಜನ್ಮ, ಹಾಂ ಕಾಗಿ ಜನ್ಮ ಅಂತೇಳಿ ಹಿಂಗೆ ಒಂದೇನೋ ಅಂದ್ರೆ. ಆದ್ರೆ ಕಾಗಿ ಅಂತ ಶ್ರೇಷ್ಠ
ಹೌದು
ಈ ಮಾನವ ಜನ್ಮ ಸುದ್ದಿ ಆ ಕಾಗಿ ಅಷ್ಟು ಶ್ರೇಷ್ಠ ಇಲ್ಲ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂದ್ರೆ ಸಿದ್ದೇಶ್ವರ ಅಪ್ಪರು ಪ್ರವಚನ ಪುರಾಣದೊಳಗೆ ಹೇಳ್ಯಾರ, ಯಾರಾದ್ರೂ ಕೇಳಿರ್ಬೇಕಾದ್ರೆ ಕಾಗಿ ಪರಮಾತ್ಮನಲ್ಲಿ ಹೋಗಿ ಕೇಳ್ತತ,
ಏನತ್ರಿಪ್ಪ?
ನಾ ಕಾಗಿಯಾಗ ಹುಟ್ಟಿ ಬಂದೀನಿ, ಯಾರ ಮನೆ ಮುಂದರೆ ಕೂತಂದ್ರೆ ಕೂಗದಂದ್ರೆ ಬೀಗರು ಬರ್ತಾರ ಅಂತೇಳಿ ಹೊಡೆದು ಎಬ್ಬಿಸ್ತಾರ.
ಹಾ ಹಾ
ಮತ್ತು ನಾ ಇಂಥ ಜನ್ಮ ಕೊಟ್ಟಿದ್ದಿ ತಂದೆ, ನಂದು ಎಷ್ಟು ಸುಮಾರು ಜನ್ಮ ಕೊಟ್ಟಿದಿ ಅಂತತ್ತ ಕಾಗಿ.
ಹೌದು ಹೌದು.
ಅವಾಗ ಪರಮಾತ್ಮ ಹೇಳ್ದತ್ತ, ಕಾಗಿ ನಿನ್ನ ಜನ್ಮ ಶ್ರೇಷ್ಠದೋ ಅನ್ನೋ ಸುಮಾರದೋ ನಿನಗೆ ಗೊತ್ತ, ಆದ್ರೆ ನೀ ಈ ಜಗದೊಳಗೆ ಲೋಕದೊಳಗೆ ಸುತ್ತ ಹಾಕಿ ಬಾ, ಯಾವಾಗ ಶ್ರೇಷ್ಠದ ಆ ಶ್ರೇಷ್ಠದ ಜನ್ಮ ಕೊಡ್ತೀನಿ ಹೋಗ ಅಂದತ್.
ಏನು ಹೇಳಿದ್ರಿಪ್ಪ? ಹಾ ಹಾ ಹೌದು ಹೌದು
ಅವಾಗ ಕಾಗಿ ತಿರುಗಾಡ್ಕೊತ ಹೊಂಟತ್ರಿ.
ಹೌದು ಹೌದ್ರಿಪ್ಪ.
ಕೇಳ ಮಾಡೋಣ ಕಾಗಿದ ಹೆಂಗದ ಕತಿ, ಮಕ್ಕೋ ಬೇಡ ಸಿದ್ದು ಅಣ್ಣ, ಇದು ಹಗಲೆತ್ತದ.
ಹಾ ಹೌದಲ್ರಿಪ್ಪ.
ಕಾಗಿ ಹೋಯ್ತತ್ತ, ಅಲ್ಲಿ ನವಿಲಿ ಕುಣಿಲಿಕತ್ತಿತ್ತ.
ಹಾ ಹೌದು ಹೌದು ಹೌದು
ಹೋಗಿ ನವಿಲಿಗೆ ಬೆಟ್ಟೈತತ್ ಕಾಗಿ.
ಹೌದ್ರಪ್ಪ.
ನವಿಲಣ್ಣ ನವಿಲಣ್ಣ, ನೀ ಎಷ್ಟು ಚಂದ ಕುಣಿತಿ, ನಿಂದ ಎಷ್ಟು ಚಂದದ, ನಿನ್ನ ಜನ್ಮ ಎಂಥ ಪುಣ್ಯದ ಜನ್ಮದ ಅತ್ತತ್ ಕಾಗಿ.
ಹೌದು ಹೌದು ಹೌದು.
ಅವಾಗ ನವಿಲು ಹೇಳ್ತತ್ ಕಾಗಿಗೆ,
ಏನು ಹೇಳ್ತೈತ್ರಪ್ಪ?
ಕಾಗ್ಯಪ್ಪ ಕಾಗ್ಯಪ್ಪ, ನಾ ಈಗ ಏನಿಲ್ಲ ತಂಪತ್ನ್ಯಾಗ ಕುಣಿತೀನಿ, ಎಷ್ಟು ಕುಣಿತೀನಿ, ಆದ್ರೆ ನನ್ನ ಜನ್ಮ ಶ್ರೇಷ್ಠ ಇಲ್ಲೋ.
ಹೌದು
ನಾ ಕುಣಿತೀನಿ ಖರೆ, ಆದ್ರೆ ನನ್ನ ನೆದರ್ ಎಲ್ಲ ಕಡೆ ಇರ್ತದೆ.
ಹೌದು.
ಯಾವಾಗ ಬ್ಯಾಟಿಗಾರ ಬಂದು ನನಗೆ ಹೊಡಿತಾನ ಅನ್ನತಕ್ಕಂಥದ್ದು ಭಯ ನನ್ನಲ್ಲಿ ಅದ.
ಹಾ
ಆದ್ರೆ ಈ ನವಿಲಿನ ಜನ್ಮ ಬ್ಯಾಡು, ಆದ್ರೆ ನಿಂದೇ ಜನ್ಮ ಸು ಚಲೋ ಅದ ಅತ್ತದ ನವಿಲು.
ಹೌದು ಹೌದು.
ಅದಕ್ಕೆ ಯಾಕಪ್ಪ ಅಂತಂದ್ರೆ ಭಾಳ ಮಾತಾಡಿ ಭಾಳ ಮಾರ್ಮಿಕವಾಗಿ, ಯಾಕಪ್ಪ ಅಂದ್ರೆ ಮೈಲಾರಲಿಂಗನ ಗಾಯನ ಸಂಘ ಹಾಡಬೇಕಾದ ಭಾಳ ಮಾತಾಡೋದು ಬೇಡ.
ಹಾ ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಈ ಮಾನವ ಜನ್ಮ ಶ್ರೇಷ್ಠ ಸಫಲ ಆಗಬೇಕಾದ್ರೆ ಗುರುವಿನ ಸೇವಾ ಮಾಡಬೇಕು.
ಏನ ಮಾಡ್ಬೇಕ್ರಿಪ್ಪ?
ಇವತ್ತು ಯಾಕಪ್ಪ ಅಂದ್ರೆ ಸತ್ಯ ಸಂಘದ ಸೇವಾ ಮಾಡಬೇಕು.
ಹೌದು
ಈಗ ಯಾಕಪ್ಪ ಅಂತಂದ್ರೆ ಇಂಥ ಬಾಗೇವಾಡಿ ಗ್ರಾಮದವ್ರು ಎರಡು ಮೂರು ಟ್ರಕ್ ಗಟ್ಲೆ ಪ್ರಸಾದ ಮಾಡ್ಕೋತ ಸಿರ್ಸಲ್ಗೆ ಹೋಗಿ ಸಿರ್ಸಲ್ದಿಂದ ಇಲ್ಲಿ ಬರ್ತಾರ ಅಂತಕ್ಕಂಥದಂದ್ರೆ ಇದು ಏನೋ ಈ ಪೂರ್ವ ಜನ್ಮದ ಪುಣ್ಯ ಈ ಬಾಗೇವಾಡಿ ಉಳ್ದದ ಅಂತ ಹಿಂಗೆ ನಾವು ಮಹಾತ್ಮರು ಹಿಂಗೆ ನಾವು ಸಾರ್ಕೋತ ಹೋಗ್ಬೇಕು ಇದು.
ಹೌದು ಹೌದ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತಂದ್ರೆ ಈ ನಾವು ಏನೇ ಮಾಡಲಿ ಅಲ್ಲಿ ಮಾತಿನೊಳಗೆ ಮರುಮಿರಬೇಕು, ಮಾತಾಡೋದ್ರೊಳಗೆ ಭಾಳ ವಿಚಾರ ಮಾಡಿ ಮಾತಾಡಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಅದಕ್ಕೆ ಈಗ ಮಹಾತ್ಮರು ಮಹಾತ್ಮರು ಆಗಿ ಹೋಗ್ಯಾರ.
ಹೌದು ಹೌದು.
ಇನ್ನು ಶರಣರದು ಒಂದು ನಾಲ್ಕು ನುಡಿ ಹೇಳ್ತೀನಿ ಕೇಳ ಮಾಡೋಣ.
ಹೇಳ್ರಿಪ್ಪ.
ಯಾಕಂದ್ರೆ ಭಾಳ ಮಂದಿ ಗುರುಗಳು ಜ್ಞಾನಿಗಳಾಗಿ ಹೋಗ್ಯಾರ.
ಹಾ ಹಾ
ಅಂತಂದ್ರೆ ಇವತ್ತು ಸಭಾ ಅಂದ್ರೆ ಒಂದು ದೇವ್ರಿದ್ದಂಗೆ.
ಹೌದು ಹೌದ್ರಿಪ್ಪ.
ಇವತ್ತು ದೇವರ ಕಾರ್ಯಕ್ರಮ ಆಗ್ಬೇಕಾದ್ರೆ ಇವತ್ತು ಎಲ್ಲರೂ ಒಕ್ಕಟ್ಟಾಗಿ ಒಂದು ಸಭಾ, ಇವತ್ತು ಎಲ್ಲರ ಮನಸ್ಸು ಒಂದಿದ್ರೆ ಇಂಥ ದೇವ್ರ ಕಾರ್ಯ ಆಗ್ಲಿಕ್ಕೆ ಸಾಧ್ಯದ ಮಾಡೋಣ.
ಹೌದು ಹೌದು.
ಅದಕ್ಕೆ ಇವತ್ತು ಯಾವ ಈ ಕಲಿಯುಗದೊಳಗೆ ಎಂತೆಂಥ ಮಹಾತ್ಮರು ಜ್ಞಾನಿಗಳು ಶರಣರಾಗಿ ಹೋಗ್ಯಾರಪ್ಪ ಅಂತಂದ್ರೆ, ಯಾವ ಬಂತನಾಳದ ಶಂಕರಲಿಂಗ ಮಹಾರಾಜರು, ಯಾಕಂದ್ರೆ ಗುರು ಶಿಷ್ಯ ಅನ್ನತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಗುರುವಿನ ಮೇಲೆ ಪ್ರೇಮ ಎಟ್ಟು, ಶಿಷ್ಯನ ಮೇಲೆ ಪ್ರೇಮ ಎಟ್ಟು ಅಂತಕ್ಕಂಥದ್ದು ಈ ವಿಷಯ.
ಹೌದು ಹೌದ್ರಿಪ್ಪ. ಹೌದು ಹೌದು.
ಯಾಕಂದ್ರೆ ಬಂತನಾಳದ ಶಂಕರಲಿಂಗ ಮಹಾರಾಜರು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಿಗೆ ಗುರುಗಳಾಗಿದ್ದಾರೆ ಅವರು.
ಏನಾಗ್ತಿತ್ತಪ್ಪ? ಹೌದು ಹೌದು.
ಅವಾಗ ಯಾವ ಬಂತನಾಳದ ಶಂಕರಲಿಂಗ ಮಹಾರಾಜರು ಮುಪ್ಪಾವಸ್ಥೆ ಆದಾಗ,
ಏನಾಗೈತ್ರಿಪ್ಪ ಮುಂದ?
ಮುಪ್ಪಾವಸ್ಥೆ ಆಗಿ ಅವರು ನೆಲ ಹಿಡಿದ ಟ್ಯಾಮ್ಕ ಬಂತನಾಳ ಶಂಕರಲಿಂಗ ಮಹಾರಾಜರಿಗೆ ಅರಿವಾತದ.
ಹೌದು ಹೌದು ಹೌದು.
ಯಾರಿಗೆ? ಲಚ್ಯಾಣ ಸಿದ್ಧಲಿಂಗ ಮಹಾರಾಜರಿಗೆ.
ಹೌದು ಹೌದು.
ಬಂತನಾಳ ಶಂಕರಲಿಂಗ ಮಹಾರಾಜರು ನೆಲ ಹಿಡಿದಾಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಿಗೆ ಅರಿವಾತದ.
ಹೌದು.
ಯಾವ ನನ್ನ ಗುರುವ ಶಂಕರಲಿಂಗ ನೆಲ ಹಿಡ್ದನ ಹೋಗಿ ಭೇಟಿಯಾಗಿ ಬರಬೇಕು ಅಂತೇಳಿ ಲಚ್ಚಾಣದಿಂದ ಸಿದ್ಧಲಿಂಗ ಮಹಾರಾಜರು ಬಂತನಾಳಕ್ಕೆ ಬಂದು ಗುರುವಿನ ಜೋಡಿ ಕೂತು ಮಾತಾಡ್ತಾರೆ.
ಹೌದು. ಏನಾಯ್ತ್ರಿಪ್ಪ? ಏನು ನಿಮ್ಗೆ ಮಾತಾಡಿದ್ರಿಪ್ಪ?
ತಂದೆ, ನೀವರೇನು ಮುಪ್ಪಾವಸ್ಥೆ ಆದ್ರಿ, ಇನ್ನು ನೀವು ಭಾಳ ಇನ್ನು ತೊಡೆದಿಂದವ್ರು ಇದ್ದೀರಿ, ಇನ್ನು ನಮ್ಮ ನಿಮ್ಮ ಭೇಟಿ ಯಾವಾಗ ಅಂದ್ರೆ ಅವರು.
ಹೌದು ಹೌದು. ಹೌದು.
ಅವಾಗ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ.
ಏನು ಹೇಳ್ತಾರ್ರಿಪ್ಪ?
ಯಾವ ಬಂತನಾಳದ ಶಂಕರಲಿಂಗ ಮಹಾರಾಜರು ಸಿದ್ಧಲಿಂಗ ಹೇಳ್ತಾರ, ಯಪ್ಪ ನೀ ಖರೇನೆ ನನ್ನ ಶಿಷ್ಯ, ನನ್ನ ಶಿಷ್ಯಮರಿಯ ನನ್ನ ಮ್ಯಾಲ ಪ್ರೇಮ ಇತ್ತು ಅಂತಂದ್ರೆ ನಾ ಆಕಳು ಹೊಟ್ಟಿಲೆ ಹೋರೆಯಾಗಿ ಹುಟ್ಟಿ ಬರ್ತೀನಿ, ಹೋರೆಯಾಗಿ ಹುಟ್ಟಿ ಬಂದಕ್ಕಾರ ನೀ ಕೂನ್ ಹಿಡಿದಂದ್ರೆ ಖರೆ ನೀ ನನ್ನ ಶಿಷ್ಯ ಅಂತ ಶಂಕರಲಿಂಗ ಮಹಾರಾಜರು ಹೇಳಿದ್ರು.
ಹಾ ಹಾ. ಹೌದು ಹೌದು ಹೌದು. ಹೌದು ಹೌದು.
ಅವಾಗ ಯಾವ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಆಯ್ತಪ್ಪ ತಂದೆ ಅಂತ ಹೇಳಿ ಆ ಗುರುವಿನ ಸೇವೆಯನ್ನು ಮಾಡಿ ಪಾದ ಪೂಜೆ ಮಾಡಿ ಅವ್ರಿಗೆ ಕಾಲಿಗೆ ಬಿದ್ದು ಲಚ್ಚಾಣಕ್ಕೆ ಹೋದರು.
ಹೌದು ಹೌದು.
ಮುಂದೆ ಯಾವ ಬಂತನಾಳದ ಶಂಕರಲಿಂಗ ಮಹಾರಾಜರು ಅವರು ಲಿಂಗದಾಗಾಗಿ ಒಂದು ಹತ್ತು ಹದಿನೈದು ವರ್ಷ ಆದ ಬಳಿಕ ಯಾವ ಲಚ್ಚಾಣದೊಳಗೆ ಇರ್ತಕ್ಕಂಥ ಆಕಳ, ಆ ಮಠದೊಳಗೆ ಇರ್ತಕ್ಕಂಥ ಆಕಳ ಒಂದು ಹೊರಗಾರ ಹುಟ್ಟಿ ಬತ್ತ ಆಕಳ ಹೊಟ್ಟಿಲೆ.
ಹೌದು ಹೌದು. ಹೌದು. ಹೌದು ಹೌದು.
ಆ ಹೊರಗಾರ ಹುಟ್ಟಿದ ಒಂದು ಎಂಟು ದಿನ ಒಂದು ವಾರ ತನ ತಾಯಿ ಮಲಿಗೆ ಮುಟ್ಟಿತ್ತಿಲ್ಲ.
ಹೌದು ಹೌದು.
ಅವಾಗ ಯಾವ ಆಕಳ ಕಾಯುವಂತ ಓಡಿ ಬಂದು ಯಾವ ಸಿದ್ಧಲಿಂಗರಿಗೆ ಹೇಳ್ತಾನ, ಯಪ್ಪ ಆಕಳ ಇದದ ಹೋರಿ ಹುಟ್ಟ್ಯದ, ಆದ್ರೆ ಎಂಟು ದಿನ ಆಯ್ತು ಒಟ್ಟ ತಾಯಿ ಮಲಿ ಮುಟ್ಟಲಾಗ್ಯದ ಅಂತ ಹೇಳ್ದವ.
ಏನು ಹೇಳ್ತಾನ್ರಿಪ್ಪ? ಹಾ ಹಾ. ಹೌದು ಹೌದು.
ಅವಾಗ ಸಿದ್ಧಲಿಂಗ ಮಹಾರಾಜರಿಗೆ ಅರಿವಾಯ್ತು. ಸಿದ್ಧಲಿಂಗ ಮಹಾರಾಜರು ಹೇಳ್ತಾರ,
ಏನು ಹೇಳ್ತಾರಪ್ಪ?
ಆಕಳು ಇದು ಎಂಟು ದಿನ ಆಯ್ತು ಕರ ತಾಯಿ ಮಲಿ ಮುಟ್ಟಿಲ್ಲ ಅಂದ್ರ ಯಾವ ನನ್ನ ಬಂತನಾಳದ ಖರೆ ಶಂಕರ ಲಿಂಗನ ಹುಟ್ಟಿ ಬಂದಿದ ಅಂದ್ರೆ ಮಲಿ ಹಿಡಿತದ, ಇಲ್ಲಿ ಇಲ್ಲಿ ಹೋಗು ಅಂದ್ರೆ ಅವರು.
ಹೌದು. ಹೌದು ಹೌದು.
ಅವಾಗ ಆಕಳ ಕೈಯ ಹೋಗಿ ಮಠದಾಗ ನೋಡುತ್ತನ ಹೋಗಿ ಎಂಟು ದಿನ ಮಲಿ ಮುಟ್ಲಾರಂತ ಕರ ಎದ್ದು ಹೋಗಿ ತಾಯಿ ಮಲಿಗೆ ಹತ್ತಿತ್ತು.
ಹೌದು.
ಇದು ಇಂಥ ಪವಾಡಗಳನ್ನು ಶರಣರು ಮಾಡಿ ಹೋಗ್ಯಾರ, ಇಂಥ ಜ್ಞಾನಿಗಳ ಹಾರತ್ತೇಳಿ ನಾವು ನೀವೆಲ್ಲರೂ ಬದುಕಲ್ಕತ್ತಿದ್ದೇವಿ.
ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಇದು ಕಲಿಯುಗ ಹೋಗಿ ಕಂಪ್ಯೂಟರ್ ಕಾಲಿಟ್ಟದ ಮಾಡೋಣ, ಇದು ಗಾಡಿ ಭಾಳ ಓಡ್ಲಕ್ಕೆ ಹತ್ತದಕ್ಕೆ ಗಾಳಿ ಭಾಳ ಓಡ್ಲಕತ್ತದ, ಯಾವಾಗ ಆಕ್ಸಿಡೆಂಟ್ ಆತ ಅನ್ನೋದು ಗೊತ್ತಿಲ್ಲ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಆದ್ರೆ ಈಗ ಒಂದು ಆಕ್ಸಿಡೆಂಟ್ದೊಳಗೆ ನಾವು ನೀವೆಲ್ಲರೂ ಉಳಿದಿದ್ದೆವು.
ಹೌದು.
ಅದು ಯಾವಾಗ ಆಕ್ಸಿಡೆಂಟಪ್ಪ ಅಂದ್ರೆ ಕರೋನಾ ಆಕ್ಸಿಡೆಂಟ್.
ಹೌದು.
ಅದ್ರಾಗ ಯಾರು ಗುರು ಸೇವೆ ಮಾಡ್ಯಾರ, ಯಾರು ಗುರುವಿನ ನಾಮಸ್ಮರಣೆ ಮಾಡ್ಯಾರ, ಯಾರು ಪುಣ್ಯ ಮಾಡ್ಯಾರ ಅದ್ರಾಗ ಉಳ್ದಾರ.
ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂದ್ರೆ ಬಡವ್ರಿಗೆ ಭಾಳ ಬಂದಿಲ್ಲ ಅದು.
ಹೌದು ಹೌದು.
ಯಾರಂತ ಎಂತೆಂಥವ್ರಿಗೆ ಬರಬೇಕು ಅಂಥವ್ರು ಆ ಆಕ್ಸಿಡೆಂಟ್ದೊಳಗೆ ಹೋಗಿಬಿಟ್ಟಾರ.
ಹೌದು.
ಅದಕ್ಕೆ ನಾವು ನೀವೆಲ್ಲರೂ ಕೂಡಿ ಇಂಥ ಕಲಿಯುಗದೊಳಗೆ ಆಕ್ಸಿಡೆಂಟ್ದೊಳಗೆ ಉಳಿಬೇಕಾದ್ರೆ ಗುರು ಸೇವೆ ಮಾಡ್ರಿ, ಗುರುವಿನ ನಾಮಸ್ಮರಣೆ ಮಾಡ್ರಿ. ಗುರುವಿಂದ ಎಲ್ಲಿ ನಡೀತಾ ನಿಮ್ಮ ಕೈಲೇ ಕೊಡೋದು ಆಗಲಿಲ್ಲ ಅಂದ್ರೆ ಹೋಗಿ ಅವ್ನ ಬಲ್ಲಿ ದುಡಿದು ಕಾಲು ಬಿದ್ದು ಬರೀ. ಆದ್ರೆ ಇಂಥ ಮಹಾತ್ಮರು ಯಾವುದೇ ಶರಣ ನಡೆದ್ರೆ ಅಲ್ಲಿ ಮಾತ್ರ ಏನು ಗದ್ದಲ ಮಾಡಬೇಡ್ರಿ ಅಂತ ತಿಳ್ಕೊಂಡು ಇನ್ನು ನಮ್ಮ ಮೈಲಾರಲಿಂಗ ಗಾಯನ ಸಂಘ ಪದ್ಯ ಚಾಲೂ ಮಾಡ್ತೀವಿ.
ಹೌದು.